ಹೊಸ ವರ್ಷದ ಇತಿಹಾಸ. ಗ್ರೆಗೋರಿಯನ್ ಕ್ಯಾಲೆಂಡರ್ನಲ್ಲಿ, ಹೊಸ ವರ್ಷದ ದಿನವು ಕ್ಯಾಲೆಂಡರ್ ವರ್ಷದ ಮೊದಲ ದಿನವಾಗಿದೆ, ಜನವರಿ 1. ಹೆಚ್ಚಿನ ಸೌರ ಕ್ಯಾಲೆಂಡರ್ಗಳು, ಗ್ರೆಗೋರಿಯನ್ ಮತ್ತು ಜೂಲಿಯನ್ನಂತಹವು, ವರ್ಷವನ್ನು ನಿಯಮಿತವಾಗಿ ಉತ್ತರ ಚಳಿಗಾಲದ ಅಯನ ಸಂಕ್ರಾಂತಿಯಲ್ಲಿ ಅಥವಾ ಸಮೀಪದಲ್ಲಿ ಪ್ರಾರಂಭಿಸುತ್ತವೆ, ಆದರೆ ಚಂದ್ರನ ಅಥವಾ ಚಂದ್ರನ ಕ್ಯಾಲೆಂಡರ್ ಅನ್ನು ವೀಕ್ಷಿಸುವ ಸಂಸ್ಕೃತಿಗಳು ಮತ್ತು ಧರ್ಮಗಳು ಸೌರ ವರ್ಷಕ್ಕೆ ಹೋಲಿಸಿದರೆ ಕಡಿಮೆ ಸ್ಥಿರ ಬಿಂದುಗಳಲ್ಲಿ ತಮ್ಮ ಚಂದ್ರನ ಹೊಸ ವರ್ಷವನ್ನು ಆಚರಿಸುತ್ತವೆ. ಜೂಲಿಯನ್ ಕ್ಯಾಲೆಂಡರ್ ಅಡಿಯಲ್ಲಿ ಕ್ರಿಶ್ಚಿಯನ್ ರೋಮ್, ಈ ದಿನವನ್ನು ಗೇಟ್ವೇ ಮತ್ತು ಪ್ರಾರಂಭದ ದೇವರು ಜಾನಸ್ಗೆ ಸಮರ್ಪಿಸಲಾಗಿದೆ. ಜನವರಿ ಎಂದೂ ಹೆಸರಿಸಲಾಗಿದೆ. ರೋಮನ್ ಕಾಲದಿಂದ 18ನೇ ಶತಮಾನದ ಮಧ್ಯಭಾಗದವರೆಗೆ, ಹೊಸ ವರ್ಷವನ್ನು ವಿವಿಧ ಹಂತಗಳಲ್ಲಿ ಮತ್ತು ಕ್ರಿಶ್ಚಿಯನ್ ಯುರೋಪಿನ ವಿವಿಧ ಭಾಗಗಳಲ್ಲಿ ಡಿಸೆಂಬರ್ 25 ರಂದು, ಮಾರ್ಚ್ 1 ರಂದು, ಮಾರ್ಚ್ 25 ರಂದು ಮತ್ತು ಈಸ್ಟರ್ನ ಚಲಿಸಬಲ್ಲ ಹಬ್ಬದಂದು ಆಚರಿಸಲಾಯಿತು. ಪ್ರಸ್ತುತ ದಿನಗಳಲ್ಲಿ, ಹೆಚ್ಚಿನ ದೇಶಗಳು ಈಗ ಗ್ರೆಗೋರಿಯನ್ ಕ್ಯಾಲೆಂಡರ್ ಅನ್ನು ತಮ್ಮ ನಾಗರಿಕ ಕ್ಯಾಲೆಂಡರ್ ಆಗಿ ಬಳಸುತ್ತಿವೆ. ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಜನವರಿ 1 ಅನ್ನು ವಿಶ್ವದ ಅತ್ಯಂತ ಜನಪ್ರಿಯ ಸಾರ್ವಜನಿಕ ರಜಾದಿನಗಳಲ್ಲಿ ಒಂದಾಗಿದೆ, ಇದನ್ನು ಹೊಸ ವರ್ಷದ ಮುನ್ನಾದಿನದ ನಂತರ ಮಧ್ಯರಾತ್ರಿಯ ಸಮಯದಲ್ಲಿ ಪಟಾಕಿಗಳೊಂದಿಗೆ ಆಚರಿಸಲಾಗುತ್ತದೆ. ಹೊಸ ವರ್ಷವು ಪ್ರತಿ ಸಮಯ ವಲಯದಲ್ಲಿ ಪ್ರಾರಂಭವಾಗುತ್ತದೆ. ಇತರ ಜಾಗತಿಕ ಹೊಸ ವರ್ಷದ ದಿನದ ಸಂಪ್ರದಾಯಗಳಲ್ಲಿ ಹೊಸ ವರ್ಷದ ನಿರ್ಣಯಗಳನ್ನು ಮಾಡುವುದು ಮತ್ತು ಒಬ್ಬರ ಸ್ನೇಹಿತರು ಮತ್ತು ಕುಟುಂಬವನ್ನು ಕರೆಯುವುದು ಸೇರಿದೆ. ಪುರಾತನ ಬ್ಯಾಬಿಲೋನಿಯನ್ ಕ್ಯಾಲೆಂಡರ್ ಚಂದ್ರನ ಸೌರಮಾನವಾಗಿತ್ತು ಮತ್ತು ಸುಮಾರು 2000 BC ಯಲ್ಲಿ ವಸಂತ ಹಬ್ಬ ಮತ್ತು ಹೊಸ ವರ್ಷವನ್ನು ನಿಸಾನ್ ತಿಂಗಳಲ್ಲಿ ಆಚರಿಸಲು ಪ್ರಾರಂಭಿಸಿತು. ಮಾರ್ಚ್ ವಿಷುವತ್ ಸಂಕ್ರಾಂತಿ. ಆರಂಭಿಕ ರೋಮನ್ ಕ್ಯಾಲೆಂಡರ್ ಮಾರ್ಚ್ 1 ಅನ್ನು ವರ್ಷದ ಮೊದಲ ದಿನವೆಂದು ಗೊತ್ತುಪಡಿಸಿದೆ. ಕ್ಯಾಲೆಂಡರ್ ಕೇವಲ 10 ತಿಂಗಳುಗಳನ್ನು ಹೊಂದಿತ್ತು, ಮಾರ್ಚ್ನಿಂದ ಪ್ರಾರಂಭವಾಯಿತು. ಹೊಸ ವರ್ಷವು ಒಮ್ಮೆ ಮಾರ್ಚ್ ತಿಂಗಳಿನಿಂದ ಪ್ರಾರಂಭವಾಯಿತು ಎಂಬುದು ಇನ್ನೂ ಕೆಲವು ತಿಂಗಳುಗಳ ಹೆಸರುಗಳಲ್ಲಿ ಪ್ರತಿಫಲಿಸುತ್ತದೆ. ಸೆಪ್ಟೆಂಬರ್ನಿಂದ ಡಿಸೆಂಬರ್ವರೆಗೆ, ಗ್ರೆಗೋರಿಯನ್ ಕ್ಯಾಲೆಂಡರ್ನ 9ನೇ ತಿಂಗಳಿನಿಂದ 12ನೇ ತಿಂಗಳುಗಳವರೆಗೆ, ಮೂಲತಃ 7ನೆಯಿಂದ 10ನೇ ತಿಂಗಳವರೆಗೆ ಸ್ಥಾನ ಪಡೆದಿದೆ. ಸೆಪ್ಟೆಂ ಲ್ಯಾಟಿನ್ ಭಾಷೆಯಲ್ಲಿ 7, ಆಕ್ಟೋ 8, ನವಂ 9 ಮತ್ತು ಡಿಸೆಂ 10. ರೋಮನ್ ಪುರಾಣಗಳು ಸಾಮಾನ್ಯವಾಗಿ ತಮ್ಮ ಎರಡನೇ ರಾಜ ನುಮಾಗೆ ಇಯಾನುರಿಯಸ್ ಮತ್ತು ಫೆಬ್ರುವರಿಸ್ನ ಎರಡು ಹೊಸ ತಿಂಗಳುಗಳ ಸ್ಥಾಪನೆಯೊಂದಿಗೆ ಸಲ್ಲುತ್ತದೆ. ಇವುಗಳನ್ನು ಮೊದಲು ವರ್ಷದ ಕೊನೆಯಲ್ಲಿ ಇರಿಸಲಾಯಿತು, ಆದರೆ ಕೆಲವು ಹಂತದಲ್ಲಿ ಬದಲಿಗೆ ಮೊದಲ ಎರಡು ತಿಂಗಳುಗಳನ್ನು ಪರಿಗಣಿಸಲಾಯಿತು. ಜನವರಿ ಕ್ಯಾಲೆಂಡರ್, ಲ್ಯಾಟಿನ್, ಕಲೇಂಡಾಯಿ ಆಯನುರಿಯಾಯಿ, ಜನವರಿ ತಿಂಗಳ ಆರಂಭ, ಹಿಸ್ಪಾನಿಯಾದಲ್ಲಿ ದಂಗೆಯ ಪರಿಣಾಮವಾಗಿ 153 BC ಯಲ್ಲಿ ಉದ್ಘಾಟನೆಗೊಂಡ ಹೊಸ ಕಾನ್ಸುಲ್ಗಳ ದಿನವಾದ ನಂತರ ಕೆಲವು ಹಂತದಲ್ಲಿ ಹೊಸ ವರ್ಷವಾಗಿ ಆಚರಿಸಲಾಯಿತು. ಇದು ಎರಡನೇ ಸೆಲ್ಟಿಬೇರಿಯನ್ ಯುದ್ಧವನ್ನು ಪ್ರಾರಂಭಿಸಿತು. ರೋಮನ್ನರು ತಮ್ಮ ವರ್ಷಗಳನ್ನು ಈ ಕನ್ಸಲ್ಶಿಪ್ಗಳ ಮೂಲಕ ಅನುಕ್ರಮವಾಗಿ ಹೆಚ್ಚು ಕಾಲ ದಿನಾಂಕವನ್ನು ಹೊಂದಿದ್ದರು, ಮತ್ತು ಜನವರಿಯ ಕ್ಯಾಲೆಂಡರ್ಗಳು ಹೊಸ ವರ್ಷವನ್ನು ಪ್ರಾರಂಭಿಸುವಂತೆ ಮಾಡಿ ಈ ಡೇಟಿಂಗ್ ಅನ್ನು ಜೋಡಿಸಿದರು.
ಇನ್ನು, ಮಾರ್ಚ್ ಹೊಸ ವರ್ಷದ ಆಸುಪಾಸಿನ ಖಾಸಗಿ ಮತ್ತು ಧಾರ್ಮಿಕ ಆಚರಣೆಗಳು ಸ್ವಲ್ಪ ಸಮಯದವರೆಗೆ ಮುಂದುವರೆಯಿತು ಮತ್ತು ಜನವರಿ 1 ರ ಹೊಸ ಸ್ಥಾನಮಾನದ ಸಮಯದ ಪ್ರಶ್ನೆಗೆ ಯಾವುದೇ ಒಮ್ಮತವಿಲ್ಲ. ಒಮ್ಮೆ ಅದು ಹೊಸ ವರ್ಷವಾಯಿತು, ಆದಾಗ್ಯೂ, ಇದು ಕುಟುಂಬ ಕೂಟಗಳಿಗೆ ಸಮಯವಾಯಿತು ಮತ್ತು ಆಚರಣೆಗಳು. 78 ಕೆಲ್ಲಿ ಎಂ. ಎಮಿಲಿಯಸ್ ಲೆಪಿಡಸ್ನ ವಿಫಲ ದಂಗೆ ಸೇರಿದಂತೆ ವಿಪತ್ತುಗಳ ಸರಣಿಯು ರೋಮ್ನ ಮಾರುಕಟ್ಟೆ ದಿನಗಳನ್ನು ಜನವರಿಯ ಕ್ಯಾಲೆಂಡರ್ಗಳಲ್ಲಿ ಬೀಳಲು ಅನುಮತಿಸುವುದರ ವಿರುದ್ಧ ಮೂಢನಂಬಿಕೆಯನ್ನು ಸ್ಥಾಪಿಸಿತು ಮತ್ತು ಅದರ ಸಂಭವವನ್ನು ತಪ್ಪಿಸಲು ಮಠಾಧೀಶರು ಮಧ್ಯಂತರವನ್ನು ಬಳಸಿದರು. ಜೂಲಿಯನ್ ಕ್ಯಾಲೆಂಡರ್ ಅನ್ನು ಪ್ರಸ್ತಾಪಿಸಿದರು. 46 BCಯಲ್ಲಿ ಜೂಲಿಯಸ್ ಸೀಸರ್ ರೋಮನ್ ಕ್ಯಾಲೆಂಡರ್ನ ಸುಧಾರಣೆಯಾಗಿದೆ. ಇದು ಶಾಸನದ ಮೂಲಕ ಜನವರಿ 1 45 BC ರಂದು ಜಾರಿಗೆ ಬಂದಿತು. ಕ್ಯಾಲೆಂಡರ್ ರೋಮನ್ ಸಾಮ್ರಾಜ್ಯದಲ್ಲಿ ಪ್ರಧಾನ ಕ್ಯಾಲೆಂಡರ್ ಆಯಿತು ಮತ್ತು ತರುವಾಯ, 1600 ವರ್ಷಗಳಿಗೂ ಹೆಚ್ಚು ಕಾಲ ಪಾಶ್ಚಿಮಾತ್ಯ ಪ್ರಪಂಚದ ಬಹುಪಾಲು. ರೋಮನ್ ಕ್ಯಾಲೆಂಡರ್ ಜನವರಿ 1 ರಂದು ವರ್ಷವನ್ನು ಪ್ರಾರಂಭಿಸಿತು ಮತ್ತು ಇದು ಜೂಲಿಯನ್ ಸುಧಾರಣೆಯ ನಂತರದ ವರ್ಷದ ಪ್ರಾರಂಭವಾಗಿ ಉಳಿಯಿತು. ಆದಾಗ್ಯೂ, ಸ್ಥಳೀಯ ಕ್ಯಾಲೆಂಡರ್ಗಳನ್ನು ಜೂಲಿಯನ್ ಕ್ಯಾಲೆಂಡರ್ಗೆ ಜೋಡಿಸಿದ ನಂತರವೂ ಅವರು ಹೊಸ ವರ್ಷವನ್ನು ವಿವಿಧ ದಿನಾಂಕಗಳಲ್ಲಿ ಪ್ರಾರಂಭಿಸಿದರು. ಈಜಿಪ್ಟ್ನಲ್ಲಿ ಅಲೆಕ್ಸಾಂಡ್ರಿಯನ್ ಕ್ಯಾಲೆಂಡರ್ ಆಗಸ್ಟ್ 29 ರಂದು ಪ್ರಾರಂಭವಾಯಿತು, ಅಲೆಕ್ಸಾಂಡ್ರಿಯನ್ ಅಧಿಕ ವರ್ಷದ ನಂತರ ಆಗಸ್ಟ್ 30. ಹಲವಾರು ಸ್ಥಳೀಯ ಪ್ರಾಂತೀಯ ಕ್ಯಾಲೆಂಡರ್ಗಳನ್ನು ಸೆಪ್ಟೆಂಬರ್ 23 ರಂದು ಚಕ್ರವರ್ತಿ ಅಗಸ್ಟಸ್ ಅವರ ಜನ್ಮದಿನದಂದು ಪ್ರಾರಂಭಿಸಲು ಜೋಡಿಸಲಾಗಿದೆ. ಈ ಸೂಚನೆಯು ಜೂಲಿಯನ್ ಕ್ಯಾಲೆಂಡರ್ ಅನ್ನು ಬಳಸಿದ ಬೈಜಾಂಟೈನ್ ವರ್ಷವನ್ನು ಸೆಪ್ಟೆಂಬರ್ 1 ರಂದು ಪ್ರಾರಂಭಿಸಲು ಕಾರಣವಾಯಿತು. ಈ ದಿನಾಂಕವನ್ನು ಇನ್ನೂ ಈಸ್ಟರ್ನ್ ಆರ್ಥೊಡಾಕ್ಸ್ ಚರ್ಚ್ನಲ್ಲಿ ಪ್ರಾರ್ಥನಾ ವರ್ಷದ ಆರಂಭಕ್ಕೆ ಬಳಸಲಾಗುತ್ತದೆ. ಮಧ್ಯಕಾಲೀನ ಕ್ರಿಶ್ಚಿಯನ್ ಯುರೋಪಿನಾದ್ಯಂತ ವಿವಿಧ ಸಮಯಗಳಲ್ಲಿ ಮತ್ತು ವಿವಿಧ ಸ್ಥಳಗಳಲ್ಲಿ, ಹೊಸ ವರ್ಷವನ್ನು ಡಿಸೆಂಬರ್ 25 ರಂದು ಯೇಸುವಿನ ಜನನದ ಗೌರವಾರ್ಥವಾಗಿ ಆಚರಿಸಲಾಯಿತು. 1 ಮಾರ್ಚ್ ಹಳೆಯ ರೋಮನ್ ಶೈಲಿಯಲ್ಲಿ, ಲೇಡಿ ಡೇ ಗೌರವಾರ್ಥ ಮಾರ್ಚ್ 25, ಅನನ್ಸಿಯೇಷನ್ ಹಬ್ಬ, ಯೇಸುವಿನ ಪರಿಕಲ್ಪನೆಯ ದಿನಾಂಕ, ಮತ್ತು ಈಸ್ಟರ್ನ ಚಲಿಸಬಲ್ಲ ಹಬ್ಬದಂದು. ಕ್ರಿಶ್ಚಿಯನ್ ಆಚರಣೆ. ಕ್ರಿಶ್ಚಿಯನ್ ಕ್ಯಾಲೆಂಡರ್ನಲ್ಲಿ ದಿನಾಂಕವಾಗಿ, ಹೊಸ ವರ್ಷದ ದಿನವು ಯೇಸುವಿನ ನಾಮಕರಣ ಮತ್ತು ಸುನ್ನತಿ ಹಬ್ಬವನ್ನು ಧಾರ್ಮಿಕವಾಗಿ ಗುರುತಿಸಿದೆ. ಇದನ್ನು ಆಂಗ್ಲಿಕನ್ ಚರ್ಚ್, ಲುಥೆರನ್ ಚರ್ಚ್, ಪೂರ್ವ ಆರ್ಥೊಡಾಕ್ಸ್ ಚರ್ಚ್, ಜೂಲಿಯನ್ ಕ್ಯಾಲೆಂಡರ್, ಕೆಳಗೆ ನೋಡಿ, ಮತ್ತು ಸಾಂಪ್ರದಾಯಿಕ ಕ್ಯಾಥೋಲಿಕ್ ಧರ್ಮದಲ್ಲಿ 1960 ರ ಸಾಮಾನ್ಯ ರೋಮನ್ ಕ್ಯಾಲೆಂಡರ್ ಬಳಕೆಯನ್ನು ಉಳಿಸಿಕೊಂಡವರು. ಮುಖ್ಯವಾಹಿನಿಯ ರೋಮನ್ ಕ್ಯಾಥೋಲಿಕ್ ಚರ್ಚ್ ಈ ದಿನದಂದು ದೇವರ ತಾಯಿಯಾದ ಮೇರಿಯ ಘನತೆಯನ್ನು ಆಚರಿಸಲಾಗುತ್ತದೆ. ಉಡುಗೊರೆ ನೀಡುವುದು. ಫ್ಲಾಂಡರ್ಸ್ ಮತ್ತು ನೆದರ್ಲ್ಯಾಂಡ್ಸ್ನ 7ನೇ ಶತಮಾನದ ಪೇಗನ್ಗಳಲ್ಲಿ, ಚಳಿಗಾಲದ ಅಯನ ಸಂಕ್ರಾಂತಿಯಂದು ಉಡುಗೊರೆಗಳನ್ನು ವಿನಿಮಯ ಮಾಡಿಕೊಳ್ಳುವ ರೂಢಿಯಾಗಿತ್ತು.
ಈ ಪದ್ಧತಿಯನ್ನು ಸೇಂಟ್ ಎಲಿಜಿಯಸ್ ಮರಣ 659 ಅಥವಾ 660 ನಿಂದಿಸಿದರು. ಅವರು ಫ್ಲೆಮಿಷ್ ಮತ್ತು ಡಚ್ಗಳಿಗೆ ಎಚ್ಚರಿಕೆ ನೀಡಿದರು, ಬೇಡ, ದೃಶ್ಯಗಳು, ಮುದುಕಿಯ ಸಣ್ಣ ವ್ಯಕ್ತಿಗಳು, ಚಿಕ್ಕ ಜಿಂಕೆ ಅಥವಾ ಐಯೋಟಿಕೋಸ್ ಅಥವಾ ಸೆಟ್ ಟೇಬಲ್ಗಳನ್ನು, ಮನೆಗೆ ಯಕ್ಷಿಣಿ, ರಾತ್ರಿಯಲ್ಲಿ ಪಕ್ ಅನ್ನು ಹೋಲಿಕೆ ಮಾಡಿ ಅಥವಾ ಹೊಸ ವರ್ಷದ ಉಡುಗೊರೆಗಳನ್ನು ವಿನಿಮಯ ಮಾಡಿಕೊಳ್ಳಿ ಅಥವಾ ಅತಿಯಾದ ಪಾನೀಯಗಳನ್ನು ಸರಬರಾಜು ಮಾಡಿ, ಮತ್ತೊಂದು ಯೂಲ್ ಪದ್ಧತಿ. ಆದಾಗ್ಯೂ, ದಿನಾಂಕದಂದು ಯುರೋಪಿಯನ್ ಕ್ರಿಶ್ಚಿಯನ್ನರು ಸುನ್ನತಿ ಹಬ್ಬವನ್ನು ಆಚರಿಸಿದರು. ಅವರು ಕ್ರಿಸ್ಮಸ್ ಉಡುಗೊರೆಗಳನ್ನು ವಿನಿಮಯ ಮಾಡಿಕೊಂಡರು ಏಕೆಂದರೆ ಹಬ್ಬವು ಕ್ರಿಸ್ಮಸ್ ಋತುವಿನ 12 ದಿನಗಳಲ್ಲಿ ಪಾಶ್ಚಿಮಾತ್ಯ ಕ್ರಿಶ್ಚಿಯನ್ ಧರ್ಮಾಚರಣೆಯ ಕ್ಯಾಲೆಂಡರ್ನಲ್ಲಿ ಕ್ರಿಸ್ಮಸ್ ಉಡುಗೊರೆಗಳನ್ನು ವಿನಿಮಯ ಮಾಡಿಕೊಳ್ಳುವ ಸಂಪ್ರದಾಯವು ಕ್ರಿಶ್ಚಿಯನ್ ಸಂದರ್ಭದಲ್ಲಿ ಕ್ರಿಸ್ಮಸ್ ಉಡುಗೊರೆಗಳನ್ನು ವಿನಿಮಯ ಮಾಡಿಕೊಂಡರು. ಕ್ರೈಸ್ಟ್ ಚೈಲ್ಡ್ಗೆ ಉಡುಗೊರೆಗಳು ಕ್ರಿಸ್ಮಸ್ ದಿನ ಮತ್ತು 12ನೇ ರಾತ್ರಿಯೊಂದಿಗೆ, ಕ್ರಿಸ್ಮಸ್ಟೈಡ್ನ 12 ದಿನಗಳಲ್ಲಿ ಮೂರು ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿ ಆಚರಿಸಲಾಯಿತು ಮತ್ತು ರಾಜಮನೆತನದ ನ್ಯಾಯಾಲಯದಲ್ಲಿ ಉಡುಗೊರೆ ನೀಡುವುದು ರೂಢಿಯಲ್ಲಿತ್ತು. ಭಾಗ 2 ಮುಂದುವರಿಯುತ್ತದೆ.